ಈ ಅತ್ತಿ ಸೊಸಿ ಕೂಡಿ ನಂಗೆ ಭಾಂಡೆ ತಿಕ್ಳು ಕಸಲುತ್ತಾರೆ. ಹ್ಯಾಂಗರೆ ಮಾಡಿ ಇಬ್ರಿಗೂ ಸ್ವಲ್ಪ ದಿನ ಬ್ಯಾರೆ ಮಾಡಬೇಕು. ಹಾ, ಹಂಗೇನಾರೇ ಐಡಿಯಾ ಮಾಡಬೇಕು. ಎಸ್.
ನಾ ಬಿಂಕದ ಸಿಂಗಾರಿ ಮೈಡಂಕಿನ ಮೈಯಾರಿ.
ಮಮ್ಮಿ, ನಿಂಗೆ ಗೊತ್ತದೇನು?
ಗೊತ್ತಿಲ್ಲ.
ಆ, ಪೂಜಾ ಯಾಕೋ ಭಾಳ ನಾರಾಜ್ ಆಗ್ಯಾಳ ನೋಡು.
ನನಗರೆ ಹಂಗೆ ಅನ್ಸಲ್ಲಾಗ್ಯದ.
ಒಳಗ ನಾರಾಜಳ, ಮ್ಯಾಲಿಂದು ತೋರ್ಸಲಾಗ್ಯಾಳ.
ಯಾಕ, ಏನಾಯ್ತು?
ಆಕೀಗ ಅವ್ರ ಅವ್ವನ್ ಭಾಳ ನೆನ್ಪಾಗ್ಲುಕತ್ತದ್ರ.
ಹಿಂಗ?
ಹಾ.
ಖರೆ?
ಹಾ, ಖರೆ.
ಖರೇನಿ ಈಕೀಗ ಒಂದು ನೆನ್ಪು ಹೊಂಟದೇನು? ಈಕಿಗೆ ಊರಿಗೆ ಕಳ್ಸಿದ್ರ ನನಗೆ ಮನಸ್ಸು ಹತ್ತಲ್ಲ. ಹೆಂಗೆ ಮಾಡಲಿ ಪೂಜಾ?
ಏನ್ರಿ ಅತ್ತಿ?
ನಿಮ್ಮ ಅವ್ವನ್ ನೆನ್ಪು ಹೊಂಟದೇನು?
ಇಲ್ಲ, ಹ್ಞೂ ರೀ ಅತ್ತಿ.
ಎಸ್, ಪ್ಲಾನ್ ವರ್ಕೌಟ್ ಆಯ್ತು.
ಒಂದು ಕೆಲಸ ಮಾಡಮ್.
ಗೊತ್ತಾಯ್ತು ನಂಗೆ ಏನ್ ಕೆಲಸ ಅಂತ.
ನೀ ಎಲ್ಲಿ ಹೊಂಟಿದಿ?
ಆ? ಅದರ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಈಗೀಗ ಅವ್ರ ತವ್ರ ಮನೆಗೆ ಬಿಟ್ಟು ಬರ್ತೀನಿ.
ಏನು ಅಡಸಿಲ್ಲ.
ಆ?
ನೀನೇ ಊರಿಗೆ ಹೋಗಿ ಈಕಿನ ಅವ್ವಗೆ ಇಲ್ಲಿ ಕರ್ಕೊಂಡು ಬಾ.
ಥ್ಯಾಂಕ್ ಯು ರೀ ಅತ್ತಿ thank you so much thank you ರೀ
ಕಳಿಸ್ಬೇಕಂದ್ರ ನಿನಗೆ ಬಿಟ್ಟು ಇರಕ್ಕಾಗಲ್ಲವ ನನ್ನ ಕೈಲಿ
ನಿಮ್ಗೆ ಬಿಟ್ಟು ಹೋಗಕ್ ನನಗೂ ಮನ್ಸು ಇರ್ಲಿಲ್ರಿ ಅತ್ತಿ ರೀ.
ಇರ್ಲವ ಇರ್ಲಿ ಇರ್ಲಿ.
ಆ?